ಈ ಪದವನ್ನು ನಮ್ಮೆಲ್ಲರ ಕಡೆಗೆ ಬಹಳ ಎಸೆಯಲಾಗುತ್ತಿದೆ. ಅದು ವಿಷಪೂರಿತ ಎನ್ನುವ ಪದ. ಅನೇಕ ಜನರು ಖಂಡಿತವಾಗಿ ಇದನ್ನು ಕೇಳಿದ್ದಾರೆ ಮತ್ತು ಅದನ್ನು ಉಪಯೋಗಿಸುತ್ತಾರೆ ಕೂಡ. ಏಕೆ ಆಧುನಿಕ ಸಂಬಂಧಗಳು ಅನೇಕ ಸಲ ಸುಸ್ಥಿರವಾಗಿರಲು ಹೆಣಗಾಡುತ್ತವೆ ಮತ್ತು ಯುವ ಜನರಲ್ಲಿ ವಿಷಪೂರಿತ ಎಂಬ ಪದಗಳು ಹೆಚ್ಚಾಗಿ ಬಳಸುತ್ತಿರುವುದಕ್ಕೆ ಇರುವ ಕಾರಣಗಳು ಯಾವುವು? ಅವರು ಸುಮ್ಮನೆ ಮತ್ತೆ ಇದು ವಿಷಪೂರಿತ, ಇದು ಕೆಟ್ಟದು ಎಂದು ಹೇಳುವುದಕ್ಕೆ ಕಾರಣವೇನು? ನನ್ನ ತಂದೆ ತಾಯಿ ವಿಷಪೂರಿತ ವ್ಯಕ್ತಿಗಳು, ನನ್ನ ಸಹೋದರ ಕೆಟ್ಟ ವ್ಯಕ್ತಿ.
ಹಾಗಾದರೆ ನೀವು ಏನು? ನೀವು ಕೂಡ ಓರ್ವ ಅತಿ ವಿಷಪೂರಿತ ವ್ಯಕ್ತಿ ಎಂದು ಎಂದಾದರೂ ಯೋಚಿಸಿದ್ದೀರಾ? ನೀವು ಒಂದು ಬೆರಳನ್ನು ಯಾರ ಕಡೆಗಾದರೂ ತೋರಿಸಿದರೆ ಉಳಿದ ಮೂರು ಬೆರಳುಗಳು ನಿಮ್ಮ ಕಡೆಗೆ ತೋರಿಸುತ್ತವೆ. ನೆನಪಿಡಿ, ಅನೇಕ ಹುಡುಗಿಯರು ಹೀಗೆ ಹೇಳುತ್ತಾರೆ, ಓಹ್, ಈ ಹುಡುಗ ನನ್ನ ಯೋಗ್ಯತೆಗೆ ತಕ್ಕವನೇ? ಅಥವಾ ಕೆಲವು ಹುಡುಗರು ಕೇಳಬಹುದು, ಈ ಹುಡುಗಿ ನನಗೆ ತಕ್ಕವಳಾಗಬಹುದೇ? ಅವರು ಫೋಟೋಗಳನ್ನು ತರುತ್ತಾರೆ. ನಾನು ನೀನು ಅವರಿಗೆ ತಕ್ಕವನೇ ಎಂದು ಕೇಳುತ್ತೇನೆ. ಇನ್ನೊಂದು ಸಮಸ್ಯೆ ಎಂದರೆ ನಾನು ಪ್ರೀತಿಸುತ್ತೇನೆ, ಆದರೆ ಆ ಇನ್ನೊಂದು ವ್ಯಕ್ತಿ ನನ್ನನ್ನು ಪ್ರೀತಿಸುವುದಿಲ್ಲ. ಆದರೆ ನೀವು ಪ್ರೀತಿಸುತ್ತಿದ್ದರೆ ಅದಷ್ಟೇ ಸಾಕು. ಅದು ನಿಮ್ಮ ವ್ಯವಹಾರ, ಅದು ಮಾತ್ರ ನಿಮ್ಮ ನಿಯಂತ್ರಣದಲ್ಲಿದೆ. ಆದ್ದರಿಂದ ಇನ್ನೊಬ್ಬರಿಂದ ಅತಿಯಾಗಿ ನಿರೀಕ್ಷೆ ಮಾಡಬೇಡಿ.